ಎಲ್ಲರಿಗೂ ನಮಸ್ಕಾರಗಳು. A P J Abdul Kalam ಅವರು ಬಿಚ್ಚಿಟ್ಟ ಮನದಾಳದ ಪಿಸು ಮಾತುಗಳು. ಜಗತ್ತಿನ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಮಿಷನ್ ಮ್ಯಾನ್ ಎಂದೇ ಖ್ಯಾತಿ ಪಡೆದ ನಮ್ಮ ನಿಮ್ಮ ಮೆಚ್ಚಿನ ಗುರುಗಳು A P J Abdul Kalam ಅವರು ತಿಳಿಸಿ ಹಾಡಿದ ಶಕ್ತಿಶಾಲಿ ಪ್ರಚೋದನಕಾರಿ ಭರವಸೆಯ ಮಾತುಗಳು ಇವು. ಒಮ್ಮೆ ಕೇಳಿದರೆ ಖಂಡಿತ ನಿಮ್ಮ ಜೀವನದಲ್ಲಿ ಜಾಸ್ತಿ ಬದಲಾವಣೆ ಆಗುತ್ತದೆ ಎಂದು ಭಾವಿಸುತ್ತಾ ಅವರ ಮುತ್ತಿನಂಥ ನುಡಿಗಳು. ಜೀವನದಲ್ಲಿ ಉತ್ತಮ ಮಟ್ಟದಲ್ಲಿ ನೀವು ಬೆಳೆಯಲು, ದೊಡ್ಡ ಮನುಷ್ಯರಾಗಿ ಬಾಳಲು, ಮುಖ್ಯವಾಗಿ ನೀವು ಶ್ರೀಮಂತರಾಗಲು ಈ ಎರಡು ಕೆಲಸ ಮಾಡಿದರೆ ಸಾಕು. ಅದನ್ನು ಕ್ರಮವಾಗಿ ಮಾಡುತ್ತಾ ಬಂದರೆ ಅಷ್ಟೇ. ಮುಂದೆ ನೋಡಿ. ಮೊದಲನೆಯದು, ಬೆಳ್ಳಂಬೆಳಿಗ್ಗೆ ಮುಂಜಾನೆ ಬೇಗ ಏಳುವುದು. ಬ್ರಹ್ಮ ಮುಹೂರ್ತದ ಸಮಯ ನಾಲ್ಕು ಮೂವತ್ತು. ಎರಡನೆಯದು, ಎದ್ದು ಸುಮ್ಮನೆ ಕೂರದೆ ಹತ್ತು ನಿಮಿಷಗಳವರೆಗೆ ನಿಮ್ಮ ಗುರಿಯ ಬಗ್ಗೆ, ಭವಿಷ್ಯದ ಬಗ್ಗೆ ಯೋಚಿಸಿ ಧ್ಯಾನ ಮಾಡಿ. ಅಲ್ಲದೆ ನಿಮ್ಮನ್ನು ಸಾಕಿ ಸಲಹಿದ, ಬುದ್ಧಿ ಕಲಿಸಿದ ಹಿರಿಯರಿಗೆ, ಗುರುಗಳ ಮುಂದೆ ಸಾಧನೆ ಮಾಡಿ ತೋರಿಸಿ ಬೆಳೆಯಿರಿ. ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸಿ. ಕಪ್ಪು ಬಣ್ಣ ಭಾವನಾತ್ಮಕವಾಗಿ ಕೆಟ್ಟದಿರಬಹುದು, ಆದರೆ ಪ್ರತಿಯೊಂದು ಕಪ್ಪು ಹಲಗೆ ಮೇಲಿನ ಅಕ್ಷರಗಳು ಪ್ರತಿಯೊಂದು ವಿದ್ಯಾರ್ಥಿಯ ಭವಿಷ್ಯವನ್ನು ಪ್ರಕಾಶಿಸುತ್ತವೆ. ಆ ಸೂರ್ಯನಂತೆ ಪ್ರಕಾಶಿಸುವ ಹೊಳೆಯುವ ಆಸೆ ನಿಮಗಿದ್ದರೆ ಮೊದಲು ಸೂರ್ಯನಂತೆ ಹೊತ್ತಿ ಉರಿಯುವುದನ್ನು ಕಲಿಯಿರಿ. ಜೀವನದಲ್ಲಿ ನೀವು ನಿಮ್ಮ ಗುರಿಯನ್ನು ತಲುಪಬೇಕಾದರೆ ಒಂದು ಒಂದೇ ಮನಸ್ಥಿತಿಯಿಂದ ನಿರಂತರವಾಗಿ ಪ್ರಯತ್ನಿಸಿ. ಸಾಧಿಸೇ ಸಾಧಿಸುತ್ತೇನೆ ಎಂಬ ಕಿಚ್ಚಿನ ಮನಸ್ಥಿತಿಯ ಮುಂದೆ ಯಾವುದೇ ಅಡೆತಡೆ ಇರಬಾರದು. ನೀವು ಚಿಂತಿಸುವ ಮನಸ್ಸು ಅದು ನಿಮ್ಮ ಮೂಲ ಆಸ್ತಿಯಾಗಿರಬೇಕು. ಹಾಗಿದ್ದಲ್ಲಿ ಜೀವನದಲ್ಲಿ ಏನೇ ಏಳು ಬೀಳುಗಳು ಬಂದರೂ ಎದುರಿಸಿ ದೃಢವಾಗಿ ನಿಲ್ಲಬೇಕು. ಸಮಸ್ಯೆಗೆ ನಿಮ್ಮನ್ನು ಸೋಲಿಸುವ ಅವಕಾಶವನ್ನು ಯಾವುದೇ ಕಾರಣಕ್ಕೂ ಕೊಡಬೇಡಿ. ಗೆಲುವು ಅನ್ನುವುದು ನೆರಳಿನ ತರಹ, ಅದನ್ನು ಹಿಡಿಯಲು ಪ್ರಯತ್ನಿಸಬೇಡಿ. ನಿನ್ನ ದಾರಿಯಲ್ಲಿ ನೀನು ಮುಂದೆ ಸಾಗು. ತನ್ನಷ್ಟಕ್ಕೆ ತಾನೇ ಅದೇ ನಿನ್ನ ಹಿಂದೆ ಬರುತ್ತದೆ. ಆದರೆ ನಿನ್ನ ಹೆಜ್ಜೆಗಳು ಬೆಳಕಿನ ಕಡೆ ಬಿದ್ದರೆ ಮಾತ್ರ ನೆರಳು ಸಿಗುತ್ತದೆ. ಜೀವನದಲ್ಲಿ ನೀನು ಯಶಸ್ವಿಯಾಗಲು, ಫಲಿತಾಂಶಗಳನ್ನು ಸಾಧಿಸಲು ನೀವು ಈ ಮೂರು ಪ್ರಬಲ ಶಕ್ತಿಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಅವು ಯಾವುವೆಂದರೆ ಅವು ಅವುಗಳು ಆಸೆ, ನಂಬಿಕೆ ಮತ್ತು ನಿರೀಕ್ಷೆ. ನಿಮ್ಮ ಮೊದಲನೆಯ ಗೆಲುವಿನ ನಂತರ ವಿಶ್ರಾಂತಿ ತೆಗೆದುಕೊಳ್ಳಬೇಡಿ, ಏಕೆಂದರೆ ನೀವು ಎರಡನೆಯ ಪ್ರಯತ್ನದಲ್ಲಿ ವಿಫಲರಾದರೆ ನಿಮ್ಮ ಮೊದಲ ಗೆಲುವು ಕೇವಲ ಅದೃಷ್ಟವೆಂದು ಹೀಯಾಳಿಸಲು ಬಹಳಷ್ಟು ತುಟಿಗಳು ಕಾಯುತ್ತಿರುತ್ತವೆ. ಗೆದ್ದಾಗ ಅಹಂಪಟ್ಟವನು ಉಳಿಯಲಾರ, ಸೋತಾಗ ಕುಸಿದು ಹೋದವನು ಬೆಳೆಯಲಾರ. ಗೆಲುವಿನ ಸಂಭ್ರಮ ನಿನ್ನ ನೆತ್ತಿಗೆ ಏರದಿರಲಿ, ಸೋಲಿನ ನೋವು ನಿನ್ನ ಮನಸ್ಸಿಗೆ ತಾಕದಿರಲಿ. ಸೋಲೇ ಗೆಲುವಿನ ಸೋಪಾನ. ಖಂಡಿತ ಇದನ್ನು ಸರಿಯಾಗಿ ಅರ್ಥೈಸಿಕೋ. ಕೇವಲ ಯಶಸ್ಸಿನ ಕಥೆಗಳನ್ನು ಹೆಚ್ಚು ಓದಬೇಡಿ, ಏಕೆಂದರೆ ಯಶಸ್ಸಿನ ಕಥೆಗಳಲ್ಲಿ ನಿಮಗೆ ಸಂದೇಶಗಳಷ್ಟೇ ಸಿಗುತ್ತವೆ. ಆದರೆ ನಿಜವಾದ ಅನುಭವ ಅದು ಎದುರಿಸಿದರಷ್ಟೇ ಸಿಗುವಂಥದ್ದು. ಅದನ್ನು ಮೊದಲು ಕಲಿಯಬೇಕು. ವಿಡಿಯೋ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. ನಿಮ್ಮ ಮೊದಲ ಕಮೆಂಟ್ಸ್ ಬರಹವನ್ನು ಎದುರು ನೋಡುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.